ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಹಾಗೂ ಬಿಜೆಪಿಯ ಮಂಡಲಾಧ್ಯಕ್ಷರಾದ ರಾಜೇಶ್ ಬೀಳಗಿ ಇವರ ಒಂದು ಜಂಟಿಯಾಗಿ ಇಂದು ಪತ್ರಿಕಾಗೋಷ್ಠಿ ನಡೆಸಿ, ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನು ಸಾಧಿಸಿದಂಥ ಬಿಜೆಪಿ ಪಕ್ಷದ ಸಂಸದರು ಹಾಗೂ ರಾಮದುರ್ಗ ತಾಲೂಕಿನ ಸಮಸ್ತ ಬಿಜೆಪಿ ಕಾರ್ಯಕರ್ತರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದೇ ಬರುವ ದಿನಾಂಕ ಹನ್ನೆರಡು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಶುಕ್ರವಾರರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಪಟ್ಟಣದ ಹೊರವಲಯದಲ್ಲಿರುವ ಶ್ರೀ ವಿಶ್ವೇಶ್ವರಯ್ಯ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಅಭಿನಂದನಾ ಹಾಗೂ ನೂತನ ಸಂಸದರಾದ ಜಗದೀಶ್ ಶೆಟ್ಟರ್ ಇವರಿಗೆ ಸನ್ಮಾನ ಕಾರ್ಯಕ್ರಮ. ಅದೇ ರೀತಿ ಕೆ ಎಲ್ ಇ ಸಂಸ್ಥೆಯನ್ನು ನಲವತ್ತು ವರ್ಷಗಳಿಂದ ಉತ್ತುಂಗಕ್ಕೆ ಏರಿಸುತ್ತಿರುವ ಕಾರ್ಯಾಧ್ಯಕ್ಷರಾದ ಪ್ರಭಾಕರ್ ಕೋರೆ ಇವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಬನ್ನಿ ನೋಡೋಣ.
ಪತ್ರಿಕಾ ಕಾರ್ಯಕ್ರಮದ ನೇತೃ ಅಧ್ಯಕ್ಷತೆ ವಹಿಸಿದ ತಾಲೂಕಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದ ರಾಜೇಶ್ ಬೀಳಗಿ ಅವರವರೇ, ಜಿಲ್ಲಾ ಕಳೆದ ದೇಶದ ಸಾರ್ವತ್ರಿಕ ಚುನಾವಣೆಯಲ್ಲಿ ಬೆಳಗಾವಿ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳಾಗಿ ಸನ್ಮಾನ್ಯ ಆರು ಬಾರಿ ಶಾಸಕರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿ, ಬೆಳಗಾವಿ ಸಂಸತ್ ಸದಸ್ಯರ ಸ್ಥಾನಕ್ಕೆ ಇವತ್ತು ಬೆಳಗಾವಿ ಜಿಲ್ಲೆಯ ಎರಡು ಸಾವಿರದ ನಾಲ್ಕರಿಂದ ಹಿಡ್ಕೊಂಡು ಐದನೇ ಬಾರಿಗೆ ಭಾರತೀಯ ಜನತಾ ಪಕ್ಷದ ನಮ್ಮ ಅಧಿಕೃತ ಅಭ್ಯರ್ಥಿಗಳ ಗೆಲುವಿಗಾಗಿ ಸಾಕಷ್ಟು ಶ್ರಮ ವಹಿಸಿದ ಜಿಲ್ಲೆಯ ಮತ್ತು ತಾಲೂಕಿನ ಎಲ್ಲ ಪಕ್ಷದ ಪದಾಧಿಕಾರಿಗಳು ಮತ್ತು ಹಿರಿಯ ಮುಖಂಡರಿಗೂ ಮಾಧ್ಯಮದ ಸ್ನೇಹಿತರು ಅಭಿನಂದಿಸಿ, ಈ ಒಂದು ಪ್ರಕಟಣೆಯಲ್ಲಿ ಇರ್ತಕ್ಕಂಥ ಕಳೆದ ವಿಧಾನ ಕಳೆದ ಅದೇ ಇದು ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯ ಸರ್ಕಾರ ಗ್ಯಾರಂಟಿ ಮೂಲಕವಾಗಿ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಬರುವುದಿಲ್ಲ, ಕಾಂಗ್ರೆಸ್ ಅಭ್ಯರ್ಥಿ ಬರ್ತಾರೆ ಅಂತ ಹೇಳಿ ಇವತ್ತು ಚಾಲೆಂಜ್ ಇಟ್ಟಿದ್ರು. ಇಂಥ ಸಂದರ್ಭದೊಳಗೆ ಜಿಲ್ಲೆಯ ಎಲ್ಲ ಪ್ರಮುಖ ಮುಖಂಡರು ಕೂಡಿಕೊಂಡು ಇವತ್ತು ಒಂದು ಲಕ್ಷ ಎಂಬತ್ತು ಸಾವಿರಕ್ಕೂ ಹೆಚ್ಚು ಮತಗಳನ್ನು ಅಂತರದಿಂದ ಸನ್ಮಾನ್ಯ ಭಾರತ ನಮ್ಮ ಅಭ್ಯರ್ಥಿಗಳಾದ ಜಗದೀಶ್ ಶೆಟ್ಟರ್ ಗೆಲುವಿಗಾಗಿ ಒಂದು ಲಕ್ಷ ಎಂಬತ್ತು ಸಾವಿರ ಮತದಾನದಿಂದ ಅಂತರದಿಂದ ಗೆಲುವು ಸಾಧಿಸಿ, ವಿಶೇಷವಾಗಿ ಇವತ್ತು ನಾಳೆ ಹನ್ನೆರಡನೇ ಹನ್ನೆರಡು ಏಳು ನಾಲ್ಕು ಗಂಟೆಗೆ ವಿಶ್ವೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೀತಕ್ಕಂಥ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ತಾವು ಆಗಮಿಸಬೇಕು. ಮತ್ತು ಇದು ಈಗಾಗಲೇ ತಮ್ಮ ಪತ್ರಿಕಾ ಉದ್ಯಮ ಎಲ್ಲ ಜಿಲ್ಲೆಗಳು ಹರಡಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಹನ್ನೆರಡನೇ ತಾರೀಕು ನಾಲ್ಕು ಗಂಟೆಗೆ ಬಂದು ಅಭಿನಂದನೆ ಕಾರ್ಯಕ್ರಮ ಶೋಭೆ ತರುವಂಥ ಕೆಲಸ ಮಾಡಲಿಕ್ಕೆ ತಾನು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು. ಈಗಾಗಲೇ ನೂರ ಮೂವತ್ತ್ಮೂರು ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ವಿಷಯ ಮುಟ್ಟಿ ತಮ್ಮಿಂದ ವಿಷಯ ಮುಟ್ಟಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು. ಯೂಟ್ಯೂಬ್ ಇರಲಿ, ಪತ್ರಿಕಾ ಮಾಧ್ಯಮದ ಸ್ನೇಹಿತರಿರಲಿ, ಆ ದೃಷ್ಟಿ ಇಟ್ಕೊಂಡು, ಯಾಕಂತಂದ್ರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏಳು ಎಡಿಷನಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲೆಗೂ ಮುಟ್ಟುವಂಥ ಕೆಲಸ ತಾವು ಪತ್ರಿಕಾ ಉದ್ಯಮಗಳು ಮಾಡಬೇಕಂತ ವಿನಂತಿ ಕೇಳಿಕೊಂಡು, ಈಗಾಗಲೇ ಇನ್ನೊಬ್ಬ ಪ್ರಭಾವಿ ಮುಖಂಡ, ಕೆ ಎಲ್ ಇ ಸಂಸ್ಥೆಯ ಹಿರಿಯ ಮುಖಂಡ, ನಲವತ್ತು ವರ್ಷಗಳು ಸೇವೆ ಸಲ್ಲಿಸಿ ಚೆ ವ್ಯವಸ್ಥಾಪಕ ನಿರ್ದೇಶಕರಾಗಿ
ಕಾರ್ಯದರ್ಶಿ.
ಕಾರ್ಯ ಕಾರ್ಯನಿರ್ವಹಿಸಿರ್ತಕ್ಕಂಥ ನಲವತ್ತು ವರ್ಷ ಕೆ ಎಲ್ ಇ ಸಂಸ್ಥೆ ಮೂವತ್ತೆಂಟು ಸ ಅಂಗಸಂಸ್ಥೆಗಳು ತಗೊಳ್ಳೋಕ್ಕಿಂತ ಮೊದಲು ಮೂವತ್ತೆಂಟು ಸಂಸ್ಥೆಗಳಿದ್ದವು. ಅಂಥವು ಮುನ್ನೂರ ನಲವತ್ತು ಸಂಸ್ಥೆಗಳನ್ನು ನೂರ ನಲವತ್ತು ಸಂಸ್ಥೆಗಳನ್ನು ಬೆಳೆಸಿ ಹೆಮ್ಮರವಾಗಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ, ದೇಶದಲ್ಲಿ ವಿದೇಶದಲ್ಲಿ ಮಾಡ್ತಕ್ಕಂಥ ನಮ್ಮ ಪ್ರಭಾಕರ್ ಕೋರೆ ಅವರು ಕೆ ಎಲ್ ಇ ಸಂಸ್ಥೆ ಹುಟ್ಟು ಹಾಕಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಒಂದು ಅಡ್ಮಿನಿಸ್ಟ್ರೇಟಿವ್ ಆ್ಯಕ್ಟಿವಿಟಿ ಆಗಿ ಮಾಡಿ ನಡೆಸ್ತಕ್ಕಂಥ ಕೋರೆ ಅವರಿಗೂ ನಲವತ್ತು ವರ್ಷ ಕಾರ್ಯನಿರ್ವಹಿಸ್ತಕ್ಕಂಥ ಪ್ರಭಾಕರ್ ಕೋರೆ ಅವರಿಗೆ ಅವರಿಗೆ ಅಭಿನಂದನೆ ಕಾರ್ಯಕ್ರಮ ಇಟ್ಟುಕೊಂಡು ಆ ದೃಷ್ಟಿ ಇಟ್ಕೊಂಡು, ಯಾಕಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕೆ ಎಲ್ ಇ ಸಂಸ್ಥೆ ಅನೇಕ ಸಂಸ್ಥೆಗಳು ಹೆಮ್ಮರವಾಗಿ ಬೆಳೆಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದಂಥ ಒಬ್ಬ ಪ್ರಭಾಕರ್ ಕೋರೆ ಅವರು. ನಾವು ಈಗಾಗಲೇ ಬೆಳಗಾವಿ ಜಿಲ್ಲೆಯಲ್ಲಿ ನಗರದಲ್ಲಿ ಸಾಕಷ್ಟು ಅಭಿನಂದನೆ ಕಾರ್ಯಕ್ರಮ ಹಮ್ಮಿಕೊಂಡದ. ನಮ್ಮ ತಾಲೂಕಿಗೂ ಇವತ್ತು ಕೋರೆ ಅವರ ಅವಶ್ಯಕತೆ ಇದ್ದಂಥ ಸಮಯದೊಳಗೆ ಇಲ್ಲಿ ಅವ್ರು ಕರೆಸಿ, ಯಾಕಂದ್ರೆ ನಮ್ಮ ತಾಲೂಕಿಗೂ ಒಂದು ಸಂಸ್ಥೆ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ನಾವು ಮಾಡಾಕತ್ತೀವಿ. ಆ ದೃಷ್ಟಿಯಿಂದ ಇಟ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಮಾಧ್ಯಮದ ಸ್ನೇಹಿತರು ಇವತ್ತು ಹೆಚ್ಚಿನ ಜಗದೀಶ್ ಶೆಟ್ಟರು ಮತ್ತು ಪ್ರಭಾಕರ್ ಕೋರೆ ಅವರು ಮಾಧ್ಯಮದ ಎಲ್ಲ ಪೇಪರ್ದೊಳಗೆ ಬರ್ಲಿಕ್ಕೆ ಬರ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು. ಅದಲ್ಲದೆ ಇವತ್ತು ಜಿಲ್ಲೆಯ ನೂತನ ಉಪ ಅಧ್ಯಕ್ಷರಾಗಿ ಸುಭಾಷ್ ಪಾಟೀಲ್ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ ನೂತನವಾಗಿ ಅವರಿಗೂ ಸತ್ಕಾರ ಸಮಾರಂಭ ಮಾಡುವಂಥ ಕಾರ್ಯಕ್ರಮ ಹಾಕ್ಕೊಂಡು ಆ ದೃಷ್ಟಿ ಇಟ್ಕೊಂಡು ಎಲ್ಲರೂ ಮೂರು ಮಂದಿಗೆ ಅಭಿನಂದಕ ಕಾರ್ಯಕ್ರಮಕ್ಕೆ ಇವತ್ತು ನಾವು ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರು ಒಂದು ಅವರಿಗೆ ಸತ್ಕಾರ ಸಮಾರಂಭದ ಭಾಗಿಯಾಗಬೇಕಂತ ಕೇಳಿಕೊಂಡು, ಇವತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಗ್ಯಾರಂಟಿಗಳು ರಾಜ್ಯದಲ್ಲಿ ಇರ್ತಕ್ಕಂಥ.